Magadi ತಾಲೂಕಿನ ಬೆಳಗುಂಬ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಹೊನ್ನ ಶಾಮಯ್ಯ ಮತ್ತು ಉಪಾಧ್ಯಕ್ಷರಾಗಿ ಗಂಗಲಕ್ಷ್ಮಿ ವೆಂಕಟೇಶ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೊನ್ನ ಶಾಮಯ್ಯ ಈ ಸಂದರ್ಭದಲ್ಲಿ ಮಾತನಾಡಿದರು. ಜೆಡಿಎಸ್ ಬೆಂಬಲಿತನಾದ ನನ್ನನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೆಡಿಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ಸಹಕಾರದಿಂದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದು, ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮದಲ್ಲಿ ರಸ್ತೆಗಳ ಅಭಿವೃದ್ಧಿ, ಕುಡಿಯುವ ನೀರಿನ ವ್ಯವಸ್ಥೆ, ಬೀದಿ ದೀಪ, ಸ್ವಚ್ಛತೆ, ಶೌಚಾಲಯ ನಿರ್ಮಾಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತೇನೆ. ಅನುದಾನ ತಂದು ಮನೆ ಗೋಕಟ್ಟೆ ನಿರ್ಮಿಸುವ ಕೆಲಸವನ್ನ ಮಾಡ್ತೇನೆ ಅಂತ ತಿಳಿಸಿದರು. ಇನ್ನು ನಿರ್ಗಮಿತ ಗ್ರಾಮ ಪಂಚಾಯತ್ ಅಧ್ಯಕ್ಷ ಭೈರಪ್ಪ ಅವರು ಕೂಡ ಮಾತನಾಡಿದರು. ನಾನು ಅಧ್ಯಕ್ಷನಾಗಿದ್ದ ಅವಧಿಯಲ್ಲಿ ನನ್ನ ಕೈಲಾದ ಮಟ್ಟಿಗೆ ಅಭಿವೃದ್ಧಿ ಕೆಲಸಗಳು ಮತ್ತು ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಮಾಡಿದ್ದೇನೆ. ಗ್ರಾಮ ಪಂಚಾಯತ್ ಸದಸ್ಯರು ಅಭಿವೃದ್ಧಿ ಕೆಲಸಗಳಿಗೆ ನನಗೂ ಹೆಚ್ಚಿನ ಸಹಕಾರ ನೀಡಿದ್ದು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಅಂತ ಹೇಳಿದರು. ಇನ್ನು ನಿರ್ಗಮಿತ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶಬೀನಾ ತಾಜ್ ಅಬ್ದುಲ್ ಬಶೀರ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ನೂತನ ಅಧ್ಯಕ್ಷ ಹೊನಶ್ಯಾಮಯ್ಯ ಮತ್ತು ಉಪಾಧ್ಯಕ್ಷ ಗಂಗಾಲಕ್ಷ್ಮಿ ವೆಂಕಟೇಶ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಗ್ರಾಮ ಪಂಚಾಯತ್ ಸದಸ್ಯ ಎಂ ಜಿ ಚಂದ್ರಕಲಾ ಅವರು ಈ ಸಂದರ್ಭದಲ್ಲಿ ಅವರು ಕೂಡ ಮಾತನಾಡಿದರು. ಇನ್ನು ಭೈರಪ್ಪ ಮತ್ತು ಶಬೀನಾ ತಾಜ್ ಅಬ್ದುಲ್ ಬಶೀರ್ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂಥ ಚುನಾವಣಾ ಪ್ರಕ್ರಿಯೆಯಲ್ಲಿ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ರೇಣುಕೇಶ್ ಚುನಾವಣಾಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸಿದರು. ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಬಿಎನ್ ಕೋಟಪ್ಪ, ಸದಸ್ಯರಾದ ಬಿಜಿ ವಿಶ್ವನಾಥ, ರಾಧಿಕಾ ರಾಜಣ್ಣ, ಗಿರೀಶ್, ಉಮಾದೇವಿ, ಸದಾಶಿವಯ್ಯ, ಪಿಡಿಒ ಎನ್ ನರಸಿಂಹಮೂರ್ತಿ, ಕಾರ್ಯದರ್ಶಿ ಕೃಷ್ಣಪ್ಪ, ಬಿಲ್ ಕಲೆಕ್ಟರ್ ನಾಗೇಶ್, ರವಿಕುಮಾರ್, ಮುಖಂಡರಾದ ಸಿಆರ್ ನಾರಾಯಣ, ಅಶೋಕ್, ಅಬ್ದುಲ್ ಬಶೀರ್, ನರಸಿಂಹಯ್ಯ, ರೇಣುಕೇಶ್, ರಾಜಣ್ಣ, ಮಾರಣ್ಣ, ಮಂಜುನಾಥ್, ಗಿರೀಶ್ ಮತ್ತು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಖುಷಿ ಆಯ್ತದೆ.
ಅಭಿವೃದ್ಧಿ ಮಾಡಬೇಕು ಅಂತಲೇ ಬಂದಿದ್ದೀವಿ ನಾವು.
ಹಾ.
ಇನ್ನು ಮುಂದೆ ಪಂಚಾಯತಿನೂ ಅಭಿವೃದ್ಧಿ ಮಾಡಬೇಕು, ಊರು ಅಭಿವೃದ್ಧಿ ಮಾಡಬೇಕು. ಬರೋ ಅನುದಾನ ಏನು ಬಂದ್ರು ಎಲ್ಲರೂ ಒಗ್ಗಟ್ಟು ಎಲ್ಲರೂ ಒಗ್ಗಟ್ಟಾಗಿ ನಡ್ಕೊಂಡು ಹೋಗ್ಬೇಕು ನಾವಿರೋವರೆಗೂ.
ಆ, ಮ- ಏ, ವೀಕ್ಷಕರೇ ನೋಡಿದ್ರಲ್ಲ, ಅವ್ರದ್ದು ಅಭಿವೃದ್ಧಿಯ ಮಂತ್ರ. ನಾವೆಲ್ಲರೂ ಒಗ್ಗಟ್ಟಾಗಿ ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕು, ಪಂಚಾಯತಿನ ಅಭಿವೃದ್ಧಿ ಮಾಡಬೇಕು, ನಮ್ಮನ್ನ ಆಯ್ಕೆ ಮಾಡಿರೋ ಜನಗಳು ಒಳ್ಳೆ ಹೆಸರು ಒಳ್ಳೆ ಹೆಸರು ಬರಬೇಕು ಪಂಚಾಯತಿ ಅನ್ನೋ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಸಾಗಿದೆ ಅಧ್ಯಕ್ಷ ಹೇಳಿದ್ದಾರೆ. ಮಾಜಿ ಅಧ್ಯಕ್ಷ ಸುರೇಶ್ ಅವರೇ, ಏನು ಅವ್ರಿಗೆ ಏನ್ ಹೇಳ್ತೀರಾ?
ನಾವು ಎಲ್ಲ ಒಮ್ಮತದಿಂದ ಸೇರಿ ಇವತ್ತು ಏನು ಹೊಸಮನ್ನ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ರಾಜೇಶ್ ಆಯ್ಕೆ ಮಾಡಿದ್ದೀವಿ. ಇದೇ ರೀತಿ ಮುಂದೆನೂ ಇದೇ ರೀತಿ ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಾನು ವಂಶವರಿಗೆ ಮತ್ತು ರಾಜೇಶ್ ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ವಿಶೇಷವಾಗಿ ವೀಕ್ಷಕರೇ, ಒಂದು ವಿಷಯ ನಿಮ್ಗೆ ಹೇಳಕ್ ಮರ್ತೋದೆ. ಈ ಪಂಚಾಯತಿ ನೋಡಿದಾಗ ಒಂದು ಖುಷಿ ಆಗ್ತದೆ. ಏನಂದ್ರೆ ಸಮನ್ವಯ, ಸಮಬಾಳು ಸಮಪಾಲು ಅನ್ನೋ ಒಂದು ಸಿದ್ಧಾಂತ ಇಟ್ಕೊಂಡೆಲ್ಲ ಹೋಗ್ತಾರೆ ಕಾಣುತ್ತೆ. ಇವರ ಒಂದು ಅಧ್ಯಕ್ಷರಿಗೆ ನೋಡಿದಾಗ ಅವಾಗ ಒಂದ್ ಮೂರ್ ಜನ ಏನೋ ಹಿಂಗೆ ಒಪ್ಪಂದ ಮಾಡ್ಕೊಂಡಿದ್ರು, ಈಗ ಒಂದ್ ಮೂರ್ ಜನ ಒಪ್ಪಂದ ಮಾಡ್ಕೊಂಡು ಮುಂದುವರೆದವ್ರೆ. ಹೀಗೆ ಸಮಬಾಳ್ವೆಯಲ್ಲಿ ಇವರು ಬಹಳ ಹೀಗೆ ಒಂದು ಆಡಳಿತ ಮಾಡ್ಲಿ ಅಂತ ಹೇಳೋಣ. ಆ, ಮತ್ತೆ ಇವು ಈ ಪಂಚಾಯತಿ ಪ್ರಗತಿಯತ್ತ ಹೆಜ್ಜೆ ಹಾಕ್ಲಿ ಅಂತ ಹೇಳಿದ ಈ ದಿನದ ಕಾರ್ಯಕ್ರಮನ ಮುಗಿಸೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ, ಪಂಚಾಯತಿ ಅಭಿವೃದ್ಧಿ ಕಡೆ ಮುನ್ನಡೆಯಲಿ.